10ನೇ ತರಗತಿ ವಿದ್ಯಾರ್ಥಿಗಳಿಗೆ ಚಾನಲ್ಗೆ ಸ್ವಾಗತ. ಈಗ ನಾವು ನಿಮ್ಮ 10ನೇ ತರಗತಿಯ ಗಣಿತದ ಒಂದು ನೀಲನಕ್ಷೆಯನ್ನು ನೋಡೋಣ. 2024-25ನೇ ಸಾಲಿನ ಪರೀಕ್ಷೆಗಾಗಿ ಇರುವಂಥ ಒಂದು ಪ್ರಶ್ನೆ ಪತ್ರಿಕೆಯ ವಿನ್ಯಾಸ ಅಥವಾ ನೀಲನಕ್ಷೆ, ಬ್ಲೂ ಪ್ರಿಂಟ್ ಅಂತ ಏನು ಹೇಳ್ತೀವಿ ಅದು. ಇದನ್ನು ಕನ್ನಡ ಮೀಡಿಯಂ ಮತ್ತು ಇಂಗ್ಲೀಷ್ ಮೀಡಿಯಂ ಎರಡೂ ವಿದ್ಯಾರ್ಥಿಗಳನ್ನು ನೋಡ್ಬೋದು. ಯಾಕಂದರೆ ಇಂಗ್ಲೀಷ್ನಲ್ಲೂ ಕೂಡ ಯಾವ ಚಾಪ್ಟ್ರು ಏನು ಅನ್ನೋದನ್ನು ಕನ್ನಡ ಮತ್ತು ಇಂಗ್ಲೀಷ್ ಎರಡರಲ್ಲೂ ಕೊಡಲಾಗಿದೆ. ಇಲ್ಲಿ ಈ ವರ್ಷ ಏನು ಬದಲಾವಣೆ ಆಗಿದೆ ಅನ್ನೋದನ್ನು ನೋಡಿ. ಇಲ್ಲಿ ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿಯು 2019-20ನೇ ಸಾಲಿನಲ್ಲಿ SSLC ಪ್ರಶ್ನೆ ಪತ್ರಿಕೆ ವಿನ್ಯಾಸದಲ್ಲಿ ಬದಲಾವಣೆಯನ್ನು ಮಾಡಿ ಅಂದಿನಿಂದಲೂ 2023-24ನೇ ಸಾಲಿನವರೆಗೂ ಪ್ರಶ್ನೆ ಪತ್ರಿಕೆ ಮಾದರಿಯಲ್ಲಿ ಯಾವುದೇ ಬದಲಾವಣೆ ಇಲ್ಲದೆ ಪರೀಕ್ಷೆಯನ್ನು ನಡೆಸುತ್ತಾ ಬಂದಿರುತ್ತದೆ. ನೋಡಿ, 2019ರಿಂದ 2023-24ನೇ ಸಾಲಿನವರೆಗೆ ಅದೇ ರೀತಿ ಒಂದು ಪ್ರಶ್ನೆ ಪತ್ರಿಕೆ ಮಾದರಿ ಇತ್ತು. ಆದರೆ ಈ ಸರಿ ಏನಾಯಿತು? ಆದರೆ 2023-24ನೇ ಸಾಲಿನಲ್ಲಿ NCERTಯು 10ನೇ ತರಗತಿಯ ತನ್ನ ಗಣಿತ ಪಠ್ಯದಲ್ಲಿ ಕೆಲವು ಪಠ್ಯ ವಿಷಯಗಳನ್ನು ತೆಗೆದಿರುವುದರಿಂದ ಕರ್ನಾಟಕ ಪುಸ್ತಕ ಸಂಘವು ಕೂಡ 2024-25ನೇ ಸಾಲಿನಲ್ಲಿ ಈ ವಿಷಯಗಳನ್ನು ತನ್ನ ಗಣಿತ ವಿಷಯದ ಪಠ್ಯಪುಸ್ತಕದಿಂದ ತೆಗೆದಿರುತ್ತದೆ. ಈ ಕಾರಣದಿಂದ ಮಂಡಳಿಯು 2024-25ನೇ ಸಾಲಿನಲ್ಲಿ ಗಣಿತ ವಿಷಯದ ಪ್ರಶ್ನೆ ಪತ್ರಿಕೆ ವಿನ್ಯಾಸದಲ್ಲಿ ಅಲ್ಪ ಬದಲಾವಣೆಯನ್ನು ತರಲು ಇಚ್ಛಿಸಿರುತ್ತದೆ. ನೋಡಿ, ನೀವು ಹಳೆಯ ಸಿಲೆಬಸ್ಸನ್ನು ಏನಾದರೂ ಓದ್ತಾ ಇದ್ದೀರಾ, ಯಾವ ವಿಷಯಗಳನ್ನು ಕೈಬಿಡಲಾಗಿದೆ ಅನ್ನೋದನ್ನು ಸರಿಯಾಗಿ ತಿಳಿದುಕೊಂಡು ಅಭ್ಯಾಸವನ್ನು ಮಾಡಬೇಕು. ಏಕೆಂದರೆ ಏನು ಹಿಂದಿನ ಪುಸ್ತಕ ಇತ್ತಲ್ಲ, ಅದರಲ್ಲಿ ಎಷ್ಟೋ ವಿಷಯಗಳನ್ನು ಈ ಸಾರಿ ಬಿಟ್ಟು ಹೋಗಿರ್ತವೆ ಆ ವಿಷಯಗಳು. ಅವುಗಳನ್ನು ಓದಿ ನಿಮಗೆ ಯಾವುದೇ ಆ ಒಂದು ಪೋರ್ಷನ್ನಿಂದ ಯಾವುದೇ ಪ್ರಶ್ನೆಗಳು ಬರೋದಿಲ್ಲ. ಆದ ಕಾರಣ 2024-25ನೇ ಪುಸ್ತಕದಲ್ಲಿ ಯಾವ ವಿಷಯಗಳಿವೆ ಅವನ್ನಷ್ಟೇ ನೀವು ಓದಬೇಕು. ಇಲ್ಲಿ 2024ನೇ 25ನೇ ಸಾಲಿನ ಪ್ರಶ್ನೆ ಪತ್ರಿಕೆಯಲ್ಲಿ ಏನು ಬದಲಾವಣೆ ಆಗಿದೆ ಅನ್ನೋದನ್ನು ಕೂಡ ಕೊಟ್ಟಿದ್ದಾರೆ. ಇಲ್ಲಿ 15% ಅಂಕಗಳ ಪ್ರಶ್ನೆಗಳಿಗೆ ಬದಲಾಗಿ 10% ಅಂಕಗಳನ್ನು ನಿಗದಿಪಡಿಸಲಾಗಿದೆ. ನೋಡಿ, ಜ್ಞಾನಗ್ರಹಣ ಆಧಾರಿತ ಕೌಶಲ್ಯಕ್ಕೆ ಮತ್ತು 2025ರ SSLC ಗಣಿತ ಪ್ರಶ್ನೆ ಪತ್ರಿಕೆಯಲ್ಲಿ 8 ಅಂಕಗಳಿಗೆ ಸಂಶ್ಲೇಷಣೆ, ವಿಶ್ಲೇಷಣೆ ಮತ್ತು ರಚನಾ ಕೌಶಲ್ಯಗಳಂತೆ ಪ್ರಶ್ನೆಗಳನ್ನು ಕೇಳಲಾಗುವುದು. ಇದರಿಂದ ಸ್ಮರಣೆಗೆ ಒಟ್ಟು 12 ಅಂದರೆ 15% ಅಂಕಗಳನ್ನು ನಿಗದಿಪಡಿಸಲಾಗಿದೆ. ನೋಡಿ, ಇದು ಯಾವ ಟೈಪ್ ಅಂತ ನಿಮ್ಗೆ ಸ್ವಲ್ಪ ಕ್ಲಿಷ್ಟ ಅನಿಸಿದರೂ ಕೂಡ ಇಲ್ಲಿ ಮುಂದೆ ಯಾವ್ಯಾವ ಪಾಠದಿಂದ ಎಷ್ಟೆಷ್ಟು ಪ್ರಶ್ನೆ ಅಂತೆಲ್ಲ ಇದೆ, ಅದನ್ನ ನೋಡಿದರೆ ನಿಮ್ಗೆ ಕ್ಲಿಯರಾಗಿ ಗೊತ್ತಾಗ್ತದೆ. ಇಲ್ಲಿ ನೋಡಿ, 2024-25ನೇ ಸಾಲಿನ SSLC ಪರೀಕ್ಷೆಯ ಪ್ರಶ್ನೆ ಪತ್ರಿಕೆ ವಿನ್ಯಾಸ.
ಇಲ್ಲಿ ವಿಷಯಾಧಾರಿತ ಅಂಕಗಳ ವಿಂಗಡಣೆ, ಥೀಮ್ ಬೇಸ್ಡ್ ಮಾರ್ಕ್ ಡಿಸ್ಟ್ರಿಬ್ಯೂಷನ್ ನೋಡಿ, ಕನ್ನಡ ಮತ್ತು ಇಂಗ್ಲೀಷ್ನಲ್ಲಿ ಎರಡರಲ್ಲೂ ಇದೆ. ಸಂಖ್ಯಾ ಪದ್ಧತಿ ಅಂದರೆ ನಂಬರ್ ಸಿಸ್ಟಮ್, ವಾಸ್ತವ ಸಂಖ್ಯೆಗಳು, ರಿಯಲ್ ನಂಬರ್ಸ್, ಅದಕ್ಕೆ ಎಷ್ಟು ಅಂಕಗಳಿವೆ? 5 ಅಂಕಗಳು, 5 ಮಾರ್ಕ್ಸ್. ಇನ್ನು ಬೀಜಗಣಿತ ಅಲ್ಜಿಬ್ರಾದಲ್ಲಿ ಯಾವ್ಯಾವು? ಬಹುಪದೋಕ್ತಿಗಳು ಅಂದರೆ ಪಾಲಿನಾಮಿಯಲ್ಸ್, ಎರಡು ಚರಾಕ್ಷರವುಳ್ಳ ಜೋಡಿ ರೇಖಾತ್ಮಕ ಸಮೀಕರಣಗಳು, pair of linear equations in two variables, ವರ್ಗ ಸಮೀಕರಣಗಳು, ಕ್ವಾಡ್ರೆಟಿಕ್ ಇಕ್ವೇಷನ್ಸ್, ಸಮಾಂತರ ಶ್ರೇಣಿಗಳು, ಅರಿಥಮೆಟಿಕ್ ಪ್ರೋಗ್ರೆಷನ್ಸ್. ನೋಡಿ, ಇವುಗಳಿಂದ ಒಟ್ಟು 27 ಅಂಕಗಳು ಬರ್ತವೆ. ಇನ್ನು ತ್ರಿಕೋನಮಿತಿ, ಟ್ರಿಗ್ನೋಮೆಟ್ರಿ, ತ್ರಿಕೋನಮಿತಿಯ ಪ್ರಸ್ತಾವನೆ ಮತ್ತು ತ್ರಿಕೋನಮಿತಿಯ ಕೆಲವು ಅನ್ವಯಗಳು, Introduction to trigonometry, some applications of trigonometry, ಇವಕ್ಕೆ 10 ಅಂಕ. ನೋಡಿ, ನಾನು ಈಗಾಗಲೇ ಕೆಲವು ಚಾಪ್ಟರ್ಗಳನ್ನು ನಮ್ಮ ಚಾನಲ್ನಲ್ಲಿ ಲೋಡ್ ಮಾಡಿದ್ದೀನಿ. ಅಂದರೆ ಈ ವರ್ಷದಂತೆ ಕೆಲವು ಪೋರ್ಷನನ್ನು ತೆಗೆದು ಕೆಲವೊಂದು ಅಭ್ಯಾಸಗಳನ್ನು ತೆಗೆದಿದ್ದಾರೆ. ತೆಗೆದು ಏನು ಹೊಸ ಇದನ್ನು ಮಾಡಿದಾರಲ್ಲ ಪುಸ್ತಕ, ಆ ಪ್ರಕಾರವೇ ನಾನು ಕೆಲವು ಚಾಪ್ಟರ್ಗಳನ್ನು ಅಪ್ಲೋಡ್ ಮಾಡಿದ್ದೀನಿ. ಉಳಿದ ಚಾಪ್ಟರ್ಗಳನ್ನು ಕೂಡ ಸದ್ಯದಲ್ಲಿ ಅಪ್ಲೋಡ್ ಮಾಡ್ತೀನಿ. ಆ ಒಂದು ವಿಡಿಯೋಗಳನ್ನು ಕೂಡ ನೀವು ನೋಡ್ಬೋದು. ನಿರ್ದೇಶಾಂಕ ರೇಖಾಗಣಿತ, ಕೋಆರ್ಡಿನೇಟ್ ಜಾಮೆಟ್ರಿ, ಅದಕ್ಕೆ ನೋಡಿ 6 ಅಂಕ. ಇನ್ನು ಸಂಖ್ಯಾಶಾಸ್ತ್ರ ಮತ್ತು ಸಂಭವನೀಯತೆ, ಸ್ಟ್ಯಾಟಿಸ್ಟಿಕ್ಸ್ ಆ್ಯಂಡ್ ಪ್ರೊಬ್ಯಾಬಿಲಿಟಿ, ಅದಕ್ಕೆ 8 ಅಂಕ. ರೇಖಾಗಣಿತಕ್ಕೆ ತ್ರಿಭುಜಗಳು, ವೃತ್ತಗಳು 14 ಅಂಕ. ಮೇಲ್ಮೈ ವಿಸ್ತೀರ್ಣ ಹಾಗೂ ಘನಫಲ, ಈ ವೃತ್ತಗಳಿಗೆ ಸಂಬಂಧಿಸಿದ ವಿಸ್ತೀರ್ಣಗಳು, ಮೇಲ್ಮೈ ವಿಸ್ತೀರ್ಣ ಹಾಗೂ ಘನಫಲ, ಇವಕ್ಕೆ 10 ಅಂಕ. ಬಹುಶಃ ಇವೆಲ್ಲ ವಿಡಿಯೋಗಳನ್ನು ನಾನು ಮಾಡಿದ್ದೀನಿ ಇತ್ತೀಚೆಗೆ, ಅವನ್ನ ನೀವು ನೋಡ್ಬೋದು. ಯಾವ ಮಾಡಿಲ್ಲ ಅವನ್ನು ಕೂಡ ಮಾಡ್ತೀನಿ, ಅವನು ನೀವು ನೋಡ್ಬೋದು. ಈ ಸ್ಮರಣೆ, ತಿಳುವಳಿಕೆ ಇದ್ರ ಬಗ್ಗೆ ಭಾಳ ತಲೆ ಕೆಡಿಸ್ಕೊಳ್ಬೇಡಿ. ಈ ರೀತಿ ಅವರು ಒಂದು ಅಂಕಗಳನ್ನು ವಿಂಗಡಣೆ ಮಾಡಿರ್ತಾರೆ. ಇನ್ನು ಪ್ರಶ್ನೆ ಪತ್ರಿಕೆ ಸ್ವರೂಪ ಯಾವ ರೀತಿ ಇದೆ, ಅದರಲ್ಲಿ ಅಂಕಗಳ ವಿಂಗಡಣೆ ಯಾವ ರೀತಿ ಇದೆ ನೋಡಿ. ಬಹು ಆಯ್ಕೆ ಅಂದರೆ ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸು 8 ಪ್ರಶ್ನೆ 8 ಅಂಕ, ಒಂದೊಂದಕ್ಕೆ ಒಂದೊಂದಕ್ಕೆ 1 ಅಂಕ. ಇಲ್ಲಿ ವೆರಿ ಶಾರ್ಟ್ ಆನ್ಸರ್ಸ್, ಅದಕ್ಕೂ 1 ಅಂಕದ ಪ್ರಶ್ನೆಗಳು, ಇವಕ್ಕೂ ಕೂಡ 8 ಅಂಕ 8 ಇದು ಅಂದರೆ ಇಲ್ಲಿ ಟೋಟಲ್ 16 ಆಯಿತು. ಇನ್ನು ಶಾರ್ಟ್ ಆನ್ಸರ್ಸ್ 2 ಅಂಕದ ಪ್ರಶ್ನೆಗಳು, ಪ್ರಶ್ನೆಗಳ ಸಂಖ್ಯೆ 8 ಅಂದಮೇಲೆ ಒಟ್ಟು ಅಂಕ 16. ದೀರ್ಘ ಉತ್ತರದ ಪ್ರಶ್ನೆಗಳು ಲಾಂಗ್ ಆನ್ಸರ್ಸ್ 9, ಅಂದರೆ 3 ಅಂಕದ ಪ್ರಶ್ನೆಗಳು, 9 × 3 ಅಂದರೆ 27. ದೀರ್ಘ ಉತ್ತರದ ಪ್ರಶ್ನೆಗಳು ಲಾಂಗ್ ಆನ್ಸರ್ಸ್ 2 ಅಂದರೆ 4 ಅಂಕದ ಪ್ರಶ್ನೆ 16. ಲಾಂಗ್ ಆನ್ಸರ್ಸ್ 3 1 ಅಂದರೆ 5 ಅಂಕದ ಪ್ರಶ್ನೆ 1. ಟೋಟಲಿ ಹೀಗೆ ನಿಮಗೆ 80 ಅಂಕಗಳು. ಒಟ್ಟು ಪ್ರಶ್ನೆಗಳು 38, ಒಟ್ಟು ಪ್ರಶ್ನೆಗಳು 38, ಒಟ್ಟು ಅಂಕಗಳು 80. ಇನ್ನು ಕ್ಲಿಷ್ಟತೆಯ ಗುಣಮಟ್ಟ ಒಂದು ಮಟ್ಟ ಇದು ನೋಡಿ, ಸುಲಭ 30%, ಸಾಧಾರಣ ಎವರೇಜು 50, ಕಠಿಣ 20 ಅಂತ ಇದನ್ನು ಮಾಡಿದ್ದಾರೆ ಅವರು.
ಅಂದರೆ ಒಂದು 16 ಅಂಕದ್ದು ಕಠಿಣ ಇರ್ತದೆ. ಆಲ್ಮೋಸ್ಟ್ ಎಲ್ಲ ವಿಷಯಗಳಲ್ಲೂ 16 ಅಂಕದ ಪ್ರಶ್ನೆಗಳು, 16 ಅಂಕ ಒಂದು ಸ್ವಲ್ಪ ಕ್ಲಿಷ್ಟವಾಗಿರ್ತದೆ, ಡಿಫಿಕಲ್ಟ್ ಆಗಿರ್ತದೆ. ಇನ್ನು ಪ್ರಶ್ನೆ ಪತ್ರಿಕೆ ತಯಾರಕರು ಅನುಸರಿಸಬೇಕಾದ ಮಾರ್ಗಸೂಚಿಗಳು ಅಂತ ಕೊಟ್ಟಿದ್ದಾರೆ. ನಿರ್ದಿಷ್ಟ ಥೀಮ್ಗೆ ನಿಗದಿಪಡಿಸಿದ ಒಟ್ಟು ಅಂಕವನ್ನು ಬದಲಾಯಿಸದೆ ಥೀಮ್ನಲ್ಲಿ ನೀಡಲಾದ ಅಧ್ಯಾಯಗಳಿಗೆ ಅಂಕಗಳನ್ನು ಹಂಚಿಕೆ ಮಾಡಬೇಕು. ಅಂದರೆ ಸ್ಪಷ್ಟವಾಗಿ ಇದೇ ಅಧ್ಯಾಯಕ್ಕೆ ಇಷ್ಟು ಅಂಕ ಅಂತ ಹೇಳಿಲ್ಲ. ಈಗಾಗಲೇ ನಾನು ನಿಮಗೆ ತೋರಿಸಿದೆ, ಕೆಲವೊಂದು ಗುಂಪುಗಳನ್ನು ಕೊಟ್ಟಿದ್ದಾರೆ. ಆ ಗುಂಪಿಗೆ ಅಷ್ಟೇ ಅಂಕಗಳನ್ನು ಬರುವಂತೆ ಸ್ಟ್ರಿಕ್ಟಾಗಿ ಮಾಡಬೇಕು ಅಂತ. ಅಂದರೆ ಆಯಾ ಗುಂಪಿನಿಂದ ಅಷ್ಟೇ ಅಂಕದ ಪ್ರಶ್ನೆಗಳು ಬರಬೇಕು ಅಂತ. ಪ್ರಶ್ನೆ ಪತ್ರಿಕೆ ವಿನ್ಯಾಸದ ಆಯಾಮಗಳಾದ ಜ್ಞಾನಗ್ರಹಣ ಆಧಾರಿತ ಪ್ರಶ್ನೆಗಳ ವಿಧ ಆಧಾರಿತ ಪ್ರಶ್ನೆಗಳ ಕಠಿಣತೆ ಮಟ್ಟಕ್ಕೆ ಅನುಗುಣವಾಗಿ ಅಂಕ ಹಂಚಿಕೆಯನ್ನು ಮಾಡಬೇಕು. ಪ್ರಶ್ನೆ ಪತ್ರಿಕೆ ತಯಾರಕರು ವಿವಿಧ ಆಯಾಮಗಳಿಗೆ ಅನುಸಾರವಾಗಿ ನೀಲನಕ್ಷೆಯನ್ನು ಸಿದ್ಧಪಡಿಸಬೇಕು. ಇದಕ್ಕೆ ಅನುಗುಣವಾಗಿ ಕನ್ನಡ ಮತ್ತು ಇಂಗ್ಲೀಷ್ ಎರಡೂ ಮಾಧ್ಯಮಗಳಲ್ಲಿ ಪ್ರಶ್ನೆಗಳನ್ನು ರಚಿಸಬೇಕು. ನೋಡಿ, ಸೇಮ್ ಕ್ವಶನ್ ಪೇಪರ್ ಇರ್ತದೆ ಕನ್ನಡ ಮತ್ತು ಇಂಗ್ಲೀಷ್ನಲ್ಲಿ. ಅಧ್ಯಾಯವಾರು ಕಲಿಕಾ ಫಲಗಳು ಇರುವಂತೆ ಪ್ರಶ್ನೆಗಳನ್ನು ರೂಪಿಸಬೇಕು. ಅಧ್ಯಾಯವಾರು ಪ್ರಶ್ನೆಗಳ ಸ್ಥಾನವು ಗಣನೆಗೆ ಬರುವುದಿಲ್ಲ. ಪಠ್ಯಪುಸ್ತಕದಲ್ಲಿ ಚರ್ಚಿಸಲಾದ ಪರಿಕಲ್ಪನೆಗಳು ಮತ್ತು ಅಭ್ಯಾಸದ ಆಧಾರದ ಮೇಲೆ ಮಾತ್ರ ಸಮಸ್ಯೆಗಳನ್ನು ಕೇಳಬಹುದು. ಪಠ್ಯಪುಸ್ತಕದಲ್ಲಿ ಐಚ್ಛಿಕ ಪರಿಕಲ್ಪನೆಗಳು ಮತ್ತು ಅಭ್ಯಾಸದಲ್ಲಿ ನೀಡಲಾದ ಪ್ರಶ್ನೆಗಳನ್ನು ತೆಗೆದುಕೊಳ್ಳುವಂತಿಲ್ಲ. ನೋಡಿ, ಐಚ್ಛಿಕ ಪರಿಕಲ್ಪನೆಗಳು ಮತ್ತು ಅಭ್ಯಾಸದಲ್ಲಿ ನೀಡಲಾದ ಪ್ರಶ್ನೆಗಳನ್ನು ತೆಗೆದುಕೊಳ್ಳುವಂತಿಲ್ಲ ಅಂತ ಹೇಳಿದ್ದಾರೆ. ಪ್ರಶ್ನೆ ಪತ್ರಿಕೆಯು ನಿಗದಿತ ಪಠ್ಯವಸ್ತುವಿನ ಚೌಕಟ್ಟಿನೊಳಗೆ ಇರಬೇಕು ಮತ್ತು ವಿವಿಧ ಆಯಾಮಗಳಿಗೆ ನಿಗದಿಪಡಿಸಿರುವ ಅಂಕಗಳಿಗೆ ಬದ್ಧವಾಗಿರಬೇಕು. ಪ್ರಶ್ನೆಗಳು ಸ್ಪಷ್ಟವಾಗಿರಬೇಕು ಮತ್ತು ನಿಸ್ಸಂದಿಗ್ಧವಾಗಿರಬೇಕು ಮತ್ತು ವ್ಯಾಕರಣ ದೋಷಗಳಿಂದ ಮುಕ್ತವಾಗಿರಬೇಕು ಮತ್ತು ಪ್ರಶ್ನೆಯಲ್ಲಿ ಯಾವುದೇ ಅನಗತ್ಯ ಅಂಶಗಳು ಇರಬಾರದು. ಅಂದರೆ ನೇರವಾಗಿರಬೇಕು ಪ್ರಶ್ನೆಗಳು, ಮುಕ್ತವಾಗಿರಬೇಕು ಅಂತ ಆಯಿತು. ಜೋಡಿ ರೇಖಾತ್ಮಕ ಸಮೀಕರಣ ಪ್ರಶ್ನೆಗಳಿಗೆ ಗ್ರಾಫ್ ಶೀಟ್ ಬಳಸುವ ಸೂಚನೆಗಳನ್ನು ಪ್ರಶ್ನೆ ಪತ್ರಿಕೆಯಲ್ಲಿ ನೀಡಬೇಕು. ಪ್ರಶ್ನೆ ಪತ್ರಿಕೆಯಲ್ಲಿ ಒಮ್ಮೆ ಕೇಳಲಾದ ಪ್ರಶ್ನೆ ಪರಿಕಲ್ಪನೆ ಪುನರಾವರ್ತನೆ ಆಗಬಾರದು. ಚಿತ್ರಾಧಾರಿತ ಪ್ರಶ್ನೆಗಳನ್ನು ರೂಪಿಸುವಾಗ ಚಿತ್ರಗಳು ವಾಸ್ತವತೆಗೆ ಹತ್ತಿರವಾಗುವಂತೆ ಚಿತ್ರಗಳನ್ನು ಬರೆಯಬೇಕು. ಕನ್ನಡ ಮತ್ತು ಆಂಗ್ಲ ಮಾಧ್ಯಮದಲ್ಲಿ ರಚಿಸುವ ಪ್ರಶ್ನೆ ಪತ್ರಿಕೆಯ ಪ್ರಶ್ನೆಗಳಿಗೆ ಉತ್ತರಗಳನ್ನು ಸಿದ್ಧಪಡಿಸಬೇಕು ಮತ್ತು ವಿವಿಧ ಹಂತಗಳಿಗೆ ಅಂಕಗಳನ್ನು ನಿಗದಿಪಡಿಸಬೇಕು. ಅಂದರೆ ಸ್ಟೆಪ್ ವೈಸ್, ಅಂದರೆ ಇಷ್ಟು ಸ್ಟೆಪ್ ಕರೆಕ್ಟ್ ಬರೆದ್ರೆ ಇಷ್ಟು ಮಾರ್ಕ್ಸ್ ಅಂತ ಅಂಕಗಳನ್ನು ನಿಗದಿಪಡಿಸಬೇಕು. ಅಂದರೆ ಟೋಟಲ್ ಕೊನೆಯಲ್ಲಿ ನಿಮ್ಮ ಒಂದು ಉತ್ತರ ತಪ್ಪಾಗಿದ್ದರೂ ಕೂಡ ನೀವು ಸ್ಟೆಪ್ ವೈಸ್ ಕರೆಕ್ಟ್ ಬರೆದಿದ್ದರೆ ಅಷ್ಟು ಅಂಕ ನಿಮಗೆ ದೊರೀತವೆ. ವಿದ್ಯಾರ್ಥಿಗಳು ಪ್ರಶ್ನೆಗಳಿಗೆ ಉತ್ತರಿಸಲು ಬೇಕಾಗುವ ಸಮಯವನ್ನು ಗಮನದಲ್ಲಿರಿಸಿಕೊಳ್ಬೇಕು. ಪ್ರಶ್ನೆ ಪತ್ರಿಕೆ ವಿನ್ಯಾಸದ ವಿಶ್ಲೇಷಣಾ ವರದಿಯ ಪಟ್ಟಿಯನ್ನು ತಯಾರಿಸಬೇಕು. ನೋಡಿ, ಅದನ್ನೇ ಈಗ ನಾನು ಏನು ಹೇಳಿದ್ನಿಲ್ಲ, ಅದನ್ನೇ ಇಂಗ್ಲೀಷ್ನಲ್ಲೂ ಕೂಡ ಇಲ್ಲಿ ಕೊಡಲಾಗಿದೆ.
ಅದೇ ಗೈಡ್ಲೈನ್ಸ್ ಈಗ ನಾನು ಓದಿದ್ನಿಲ್ಲ, ಅದೇ ಗೈಡ್ಲೈನ್ಸನ್ನು ಇಲ್ಲಿ ಇಂಗ್ಲೀಷ್ನಲ್ಲಿ ಕೊಟ್ಟಿದ್ದಾರೆ. ಇಲ್ಲಿ ಮತ್ತೆ ಅದನ್ನೇ ಪ್ರಶ್ನೆ ಪತ್ರಿಕೆ ವಿನ್ಯಾಸ ಅಂಥೇಳಿ ಮತ್ತೆ ರಿಪೀಟಾಗಿ ಇಂಗ್ಲೀಷ್ನಲ್ಲಿ ಕೊಟ್ಟಿದ್ದರಿಂದ, ಇದು ಎರಡೂ ಭಾಷೆಯಲ್ಲಿರೋದ್ರಿಂದ ಇಲ್ಲಿ ಕೊಟ್ಟಿದ್ದಾರೆ. ಈಗಾಗಲೇ ನೀವು ನೋಡಿದ್ವಿ ಇದನ್ನು ನಾವು. ಇದು ಒಟ್ಟು ನಾವು ಒಂದು ಗಣಿತದ ಬ್ಲೂ ಪ್ರಿಂಟನ್ನು ಇದುವರೆಗೂ ನೋಡಿದೆವು. ಈಗಾಗಲೇ ನಾನು ಕನ್ನಡ ಮತ್ತು ಇಂಗ್ಲೀಷ್ ಬ್ಲೂ ಪ್ರಿಂಟ್ಗಳನ್ನು ಕೂಡ ಹಾಕಿದ್ದು, ಅವುಗಳ ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಅವನ್ನು ಕೂಡ ನೀವು ನೋಡ್ಬೋದು. ಇಲ್ಲಿ ಗಣಿತ ನೀಲನಕ್ಷೆ ಅಂತ ನೋಡಿ, ಇಲ್ಲಿ ಮ್ಯಾಪ್ ಹಾಕಿ ಟೇಬಲ್ ಹಾಕಿ ಅಲ್ಲೂ ಕೂಡ ಕೊಟ್ಟಿದ್ದಾರೆ. ಅದೇ ಒಂದು ವಿಷಯವನ್ನು ಟೇಬಲ್ ಹಾಕಿ ಕೊಟ್ಟಿದ್ದಾರೆ ಇಲ್ಲಿ. ಇಲ್ಲಿ ಕೂಡ ನೀವು ನೋಡ್ಕೋಬೋದು ಯಾವುದಕ್ಕೆ ಎಷ್ಟೆಷ್ಟು ಅಂಕ ಅಂತ. ಮತ್ತು ಉಳಿದ ಒಂದು ಬ್ಲೂ ಪ್ರಿಂಟ್ ಜೊತೆಗೆ ಮತ್ತೆ ಭೇಟಿಯಾಗೋಣ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದವರು ಸಬ್ಸ್ಕ್ರೈಬ್ ಆಗಿ ಮತ್ತು ನಿಮ್ಮ ಪರೀಕ್ಷೆಗೆ ಅನುಕೂಲವಾಗುವಂಥ ಅನೇಕ ವಿಡಿಯೋಗಳನ್ನು ನಾವು ಮಾಡ್ತಾ ಇದ್ದು, ತಪ್ಪದೇ ನೋಡಿ, ಗೆಳೆಯರಿಗೂ ಕೂಡ ವಿಡಿಯೋಗಳನ್ನು ಶೇರ್ ಮಾಡಿ. ಮತ್ತೆ ಭೇಟಿಯಾಗೋಣ.